ಅಲ್ಲ ಅವನವನ ಈ ಊರಾಗ ಎಗ್ ರೈಸ್ ತಿಂತಾರೋ ಏನಿಲ್ಲೋ ಒಂದು ತಿಳಿವಲ್ದಂಗ ಆಗೈತಿ. ಒಂದ್ ಗಿರಾಕಿನೂ ಬರುವಲ್ಲು. ಎಗ್ ರೈಸ್ ಬದ್ಲು ಬಜ್ಜಿ ಗಿಜ್ಜಿ ಮಾಡಿದ್ರ ಯಾರ ಬಂದ್ ತಿಂದು ಹೋಕ್ಕಿದ್ರು ಏನ ನೋಡುನ್ ತಡಿ, ಯಾರ ಒಬ್ರಾರ ಬರ್ತಾರನ ಅಂತೇಳಿ.
ಯಪ್ಪ, ಅಂತೂ ಇಂತೂ ಒಂದರ ಎಗ್ ರೈಸ್ ಅಂಗಡಿ ಸಿಕ್ಕಂಗಾತ. ಎಗ್ ರೈಸ್ ಹೆಂಗೋ ತಮ್ಮ?
ಬರ್ರಿ ಕಾಕಾರ, ರೇಟ್ ಏನ್ ಕೇಳ್ತೀರಿ? ತಿಂದ್ ನೋಡ್ರಿ ನಾನು ಎಗ್ ರೈಸ್, ಹಂಗ ಮುಕುಳ್ ಕಡಿಬೇಕು ನಿಮ್ದ.
ಮುಕ್ಳಿ ಕಡಿಬೇಕಂತ ಹೇಳಿ ರಾತ್ರಿ ಎಲ್ಲ ಚಡ್ಡ್ಯಾಗ ಆಗುವಂಗ ಮಾಡ್ಬ್ಯಾಡ್ಲಿ ತಮ್ಮ, ನೋಡ್ಕೊಂಡ್ ಮಾಡ.
ಚಿಂತಿ ಬಿಡ್ರಿ ಕಾಕಾರ, ನಾನು ಎಗ್ ರೈಸ್ ತಿನ್ನಾಕ ಕ್ರಿಕೆಟ್ ಆಡ್ತಾನಲ್ರಿ ವಿರಾಟ್ ಕೊಹ್ಲಿ, ಅವ್ನ್ ಬರ್ತಾನ. ಹಂಗಲ್ರಿ ಮತ್ತ ಬೆಂಗಳೂರಿಂದ ರಚಿತಾ ರಾಮ್ ಬರ್ತಾಳ್ರಿ. ಅಷ್ಟ್ ಎಗ್ ರೈಸ್ ನಂದು ಫೇಮಸ್ ಐತಿ, ತಿಂದ್ ನೋಡ್ರಿ ಒಂದ್ಸರಿ ನೀವು.
ಅಬ್ಬಬ್ಬಬ್ಬಬ್ಬಬ್ಬ, ಹಂಗಾದ್ರ ದೊಡ್ಡ ಹೆಸರು ಮಾಡಿ ಬಿಡ್ಲೆ ತಮ್ಮ ನೀ. ಹೋಗ್ಲಿ, ಒಂದ್ ಹಾಪ ಎಗ್ ರೈಸ್ ಕೊಡ್ಲೆ ತಮ್ಮ.
ಕಾಕಾರ, ಹಾಫ್ ಎಗ್ ರೈಸಿಗೆ 15 ರೂಪಾಯಿ ನೋಡ್ರಿ ಮತ್ತ.
ಕೊಡ್ತೀನಿ ತಗೋಲಿ ಯಪ್ಪ, ಮೊದ್ಲ ನಂದ ಹೊಟ್ಟೆ ತುಂಬಿದ್ರ ಸಾಕ, ಅಷ್ಟ್ ಕೆಟ್ಟ ಹೊಟ್ಟೆ ಹಸ್ತದ ನಂದ.
ಕಾಕ, ಬಿಸಿದ್ ರೆಡಿ ಮಾಡ್ತೀನಿ, ಸ್ವಲ್ಪ ಸ್ವಲ್ಪ ತಡ್ಕೋ.
ಲಿಂಬು ಹಾಕ, ಹಂಗ ಸ್ವಲ್ಪ ಉಳ್ಳಾಗಡ್ಡಿನೂ ಜಾಸ್ತಿ ಹಾಕ್ಲೇ ತಮ್ಮ.
ಕಾಕಾರ, ನಿಮ್ಮದು ಮದುವೆ ಏನಾರ ಆಗೇತೇನ್ರಿ ಕಾಕಾರ?
ಲೇ ತಮ್ಮ, ನಾನ್ ನೋಡಿದ್ರ ಗೊತ್ತಾಗೋದಿಲ್ಲ ಏನ, ವಯಸ್ಸ 58 ಆಗ್ಯಾವ.
ಕಾಕ, ಉಳ್ಳಾಗಡ್ಡಿ ತಿಂದು ಹೋಗಿ ಏನ ಕುಸ್ತಿ ಹಿಡ್ಯಾಮದ ಏನ?
ಎಲ್ಲಿ ಕುಸ್ತಿ ಹಿಡಿಲಿಲ್ಲ ತಮ್ಮ, ಮೊದಲ ಹೊಟ್ಟೆ ಹಸ್ದೈತಿ, ಎಗ್ ರೈಸ್ ಕೊಡ ಜಲ್ದಿ.
ತಗೋರಿ ಕಾಕಾರ, ನಿಮ್ದು ಯಾಕೋ ಬಾಳ್ ಹೊಟ್ಟೆ ಹಸ್ತೈತಿ ಅಂತ ಕಾಣಕತ್ತೈತಿ, ತಿಂದ್ ಹಂಗ ಒಂದಿಟ್ಟ ನಮ್ದು ಎಗ್ ರೈಸ್ ರುಚಿ ಹೇಳ್ರಿ ಕಾಕಾರ.
ಲೇ ತಮ್ಮ, ಮೊದಲ ತಿಂತೀನಿ, ಸ್ವಲ್ಪ ತಡಿ.
ಹೆಂಗೈತ್ರಿ ಕಾಕಾರ ನಮ್ ಎಗ್ ರೈಸ್?
ಲೇ ತಮ್ಮ, A1 ಇದೆ ಲೇ, ಅಡ್ಡಿ ಇಲ್ಲ, ಭಾಳ ಚಂದ ಮಾಡಿ.
ಕಾಕ, ಪ್ಯಾಟಿಗೆ ಬಂದಾಗ ನಮ್ಮ ಅಂಗಡಿ ಕಡೆ ಸ್ವಲ್ಪ ಅವಾಗವಾಗ ಬಾ, ಹಂಗ ಮತ್ತ ನಿಮ್ ದೋಸ್ತರ್ನು ಕರ್ಕೊಂಬಾ, ಎಗ್ ರೈಸ್ ಬಾಳ್ ರುಚಿ ಮಾಡಿ ಕೊಡ್ತೀನಿ ನಾನು.
ಅಷ್ಟ್ ಮಾಡ್ತೀನಿ ತಗೋ, ಬಂದಾಗ ಒಂದ್ ಚಮಚೆ ಜಾಸ್ತಿ ಹಾಕಿ ಕೊಡ, ಪಾಪ ಅವ್ರದ್ದು ಹೊಟ್ಟಿ ತುಂಬಲಿ. ಏನಂತಿ ಇದಕ್ಕ?
ಆಯ್ತು ತೋರ್ರಿ ಕಾಕಾರ, ಹಂಗ ಮಾಡ್ತೀನಿ ತೋರ್ರಿ. ಕಾಕಾರ, ಇನ್ನೊಂದ್ ಪ್ಲೇಟ್ ಕೊಡ್ಲೇನ್ರಿ?
ಕೊಟ್ ಬಿಡ್ಲೇ ತಮ್ಮ, ಯಾಕೋ ಹೊಟ್ಟೆ ಭಾಳ ಹಸದೈತಿ.
ಕಾಕಾರ, ಸ್ವಲ್ಪ ಸಾವಕಾಶ ತಿನ್ರಿ, ರಾತ್ರಿ ಹೆಂಗ ತಿಂದಿರಿ ಹಂಗ ಬರ್ತೈತಿ ನೋಡ್ರಿ ಮತ್ತ.
ಇನ್ನೊಂದ್ ಪ್ಲೇಟ್ ಕೊಡ್ಲೇ ತಮ್ಮ, ಯಾಕೋ ಭಾಳ ರುಚಿ ಹತ್ತಾಕತೈತಿ.
ತಗೋರಿ ಕಾಕಾರ. ಇವ ಬಾಡ್ಯಾನ್ ಮಗ ಒಮ್ಮೆ ಎಗ್ ರೈಸ್ ತಿಂದಾನೋ ಇಲ್ಲೋ ಅಂತೀನಿ. ನಿನ್ನೆ ಮಾಡಿದ ಎಗ್ ರೈಸ ಹಿಂಗ ತಿನ್ನಾಕತ್ತಾನ, ಇವತ್ ಮಾಡಿದ ಎಗ್ ರೈಸ್ ಆಗಿದ್ರ ಮುಕ್ಕುಳಿ ಹರಿಯುವಂಗ ತಿಂತಿದ್ದ ಅನ್ಸಾಕತ್ತೈತಿ ನನಗ.
ಲೇ ತಮ್ಮ, ಹೊಟ್ಟೆ ತುಂಬತ್ ನೋಡ್ಲೆ, ಯಾಕೋ ಲಾಸ್ಟ್ನೇ ಪ್ಲೇಟ್ ಭಾಳ ಖಾರ ಹಾಕಿದ್ದಿ, ಮತ್ತ ಭಾಳ ಹೊಟ್ಟೆ ಉರ್ಯಾಕತ್ತೈತ್ ಲೇ ತಮ್ಮ.
ಕಾಕಾರ, ಮಸಾಲೆ ಜಾಸ್ತಿ ಹಾಕಿದ್ದೆ, ನಿಮ್ಗ ರುಚಿ ಬರ್ಲಿ ಅಂತ ಹೇಳಿ. ಕಾಕಾರ, ಎಗ್ ರೈಸ್ ಮಸ್ತ್ ಐತಲ್ರಿ ಕಾಕಾರ?
ಏ ಅಡ್ಡಿ ಇಲ್ಲ ಎಗ್ ರೈಸ್ ಮಸ್ತಾಗಿತ್ತ. ಎಷ್ಟಾಯ್ತ್ಲೇ ತಮ್ಮ ರೊಕ್ಕ?
75 ರೂಪಾಯಿ ಆಯ್ತು ನೋಡ್ ಕಾಕ.
ಹೇ, ಭಾಳ ಆಯ್ತು ನೋಡ್ಲೇ ತಮ್ಮ, ಯಾಕೋ ರೊಕ್ಕ ಅದ.
ನಿಮಗಂತೇಳಿ ಕಡಿಮೆ ಹಿಡ್ದೀನ್ರಿ ಕಾಕಾರ, ಜಾಸ್ತಿ ತಗೊಂಡೇ ನಾ ಶ್ರೀಮಂತ ಆಗ್ಲ್ಯಾ?
ಅದು ಖರೇನ ತಗೋ, ಇನ್ನೊಮ್ಮೆ ಬಂದಾಗ ಸ್ವಲ್ಪ ಎಗ್ ರೈಸ್ ಜಾಸ್ತಿ ಹಾಕ್ಲೇ ತಮ್ಮ, ಹೊಟ್ಟೆ ತುಂಬಲಿ.
<laughs> ಅವಾಗ ಫ್ರೀ ಕೊಡ್ತೇನೆ ತಗೋ ಕಾಕ.
ಆಯ್ತ, ಹೋಗಿ ಬರ್ತೀನಿ ಲೇ ತಮ್ಮ.
ಆಯ್ತ್ ಕಾಕ, ಹೋಗಿ ಬಾ ಹಂಗಾರ.
ಎಗ್ ರೈಸ್ ಮುಕುಳ್ ಕಡುವಂಗಾಗಿತ್ತು ನೋಡ ಅವ್ನು. ಇನ್ 2 ದಿನ ಊಟನ ಬೇಡ ಅವ್ನು.
ದಿನ ಇಂಥ ಗಿರಾಕಿ ಸಿಗ್ಲಪ್ಪ ದೇವ್ರೆ. ಇವತ್ತ ದಾರು ಕುಡಿಯಾಕ ಅಂಕ್ರು ರೊಕ್ಕ ಆಯ್ತ. ಮತ್ತ ನಾಳೆ ಅಂಗಡಿ ಓಪನ್ ಮಾಡೋನು, ಇವತ್ತೇನ್ ಬೇಡ, ಮನಿಗ್ ಹೋಗ್ಬಿಡೋನು.